News time Kannada ಅರ್ಪಿಸುವ ನವರಾತ್ರಿ ವಿಶೇಷ.
ಹನುಮಗಿರಿಯ ಪಂಚಮುಖಿ ಆಂಜನೇಯ ಕ್ಷೇತ್ರ ಆರಂಭವಾಗಿ 13 ವರ್ಷ ಕಳೆದು 14ನೇ ವರ್ಷದಲ್ಲಿ ನಾವು ಇದ್ದೇವೆ. ಆರಂಭದಿಂದಲೂ ಕೂಡ ಈ ಕ್ಷೇತ್ರದಲ್ಲಿ ಊರಿನ ಮತ್ತು ಹೊರ ಊರಿನ ಎಲ್ಲ ಭಕ್ತರು ಬಂದು ದೇವರ ಆರಾಧನೆ ಮಾಡಿ ತಮ್ಮ ಮನದ ಸಂಕಲ್ಪವನ್ನು ದೇವರಲ್ಲಿ ಅರಿಕೆ ಮಾಡಿಕೊಂಡು ಅದರ ಈಡೇರಿಕೆ ಆಗುವ ರೀತಿಯಲ್ಲಿ ಎಲ್ಲ ಕೆಲಸಗಳು ನಡೀತಾ ಇದೆ. ಪ್ರತಿ ವರ್ಷ ದೇವರ ಎಲ್ಲ ಕಾರ್ಯಕ್ರಮಗಳೊಟ್ಟಿಗೆ, ದೇವತಾ ಕಾರ್ಯಕ್ರಮಗಳೊಟ್ಟಿಗೆ ನವರಾತ್ರಿಯನ್ನು ಕೂಡ ನಾವು ಆರಾಧಿಸ್ತಾ ಬರ್ತಾ ಇದ್ದೇವೆ. ಇದು ಆರಂಭದಿಂದಲೂ ನಡೀತಾ ಬಂದಿದೆ. ಪ್ರಕೃತಿಯೇ ನಮಗೆ ದೇವಿಯಾಗಿ, ಇಲ್ಲಿ ವಿಶೇಷ ದೇವಿಯ ಗುಡಿ ಇಲ್ಲ, ಪ್ರಕೃತಿಯೇ ದೇವಿಯ ಗುಡಿ. ಇಲ್ಲಿ ನಾವು ಆಂಜನೇಯ ಕ್ಷೇತ್ರದಲ್ಲಿ ಆ ದೇವಿಯನ್ನು ಪ್ರಕೃತಿಯ ರೂಪದಲ್ಲಿ ಆರಾಧನೆ ಮಾಡಿಕೊಂಡು ನವರಾತ್ರಿಯನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಬೆಳಗಿಂದ ಸಂಜೆವರೆಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಮಧ್ಯಾಹ್ನ ಮತ್ತು ಸಂಜೆ ರಾತ್ರಿ ಅನ್ನದಾನದ ವ್ಯವಸ್ಥೆಗಳು ಕೂಡ ಇದೆ. ಭಜನಾ ತಂಡ ದಿವಸಕ್ಕೆ ಎರಡೆರಡು ಭಜನಾ ತಂಡದೊಂದಿಗೆ ಭಜನಾ ಸಂಕೀರ್ತನೆಯನ್ನು ನಡೆಸಿಕೊಂಡು 9 ದಿನ ಕೂಡ ನಾವು ಈ ನವರಾತ್ರಿಯನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸಲಿಕ್ಕೆ ನಮ್ಮೆಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ರಾತ್ರಿ ರಂಗಪೂಜೆ ಮುಗಿದ ನಂತರ ಪ್ರಸಾದ ವಿತರಣೆಯ ನಂತರ ಬಂದಂಥ ಭಕ್ತರಿಗೆಲ್ಲ ಅನ್ನದಾನದ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಅದರೊಟ್ಟಿಗೆ ನವರಾತ್ರಿಯಲ್ಲಿ ನಾವು ಲಲಿತ ಪಂಚಮಿಯ ದಿವಸ ಈ ಸಲ 26ನೇ ತಾರೀಕು, ನಾಳ್ದು 26ನೇ ತಾರೀಕಿಗೆ ಚಂಡಿಕಾ ಹೋಮವನ್ನು ಮಾಡಲಿಕ್ಕಿದ್ದೇವೆ. ಇದನ್ನು ಕ್ಷೇತ್ರದ ವತಿಯಿಂದ ಮಾಡಬಹುದಾದರೂ ಕೂಡ ಎಲ್ಲ ಭಕ್ತರ ಸೇರುವಿಕೆ ಬೇಕು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಸಾಮೂಹಿಕವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತರು ಇದರಲ್ಲಿ ಭಾಗವಹಿಸಬೇಕು ಮತ್ತು ಭಾಗವಹಿಸಿದಂಥ ಎಲ್ಲ ಭಕ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಸನ್ಮಾನ್ಯ ಕಶಕೋಡಿ ಸೂರ್ಯನಾರಾಯಣ ಭಟ್ರು ಇದರ ನೇತೃತ್ವವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. 6ನೇ ವರ್ಷದ ಚಂಡಿಕಾ ಹೋಮ ಈ ವರ್ಷ ನಡೀತಾ ಇದೆ. ಒಟ್ಟು ವಿಜಯದಶಮಿಯ ದಿವಸ ನಾವು ವಿದ್ಯಾರಂಭ ಮಾಡುವಂಥದ್ದು ಇಲ್ಲಿಯ ನಿರಂತರ ನಡೆಯುವಂಥ ವಾರ್ಷಿಕ ಒಂದು ಯೋಜನೆ ಕೂಡ. ವಿದ್ಯಾರಂಭ ಮಾಡುವಂಥ ವಿದ್ಯಾರ್ಥಿ ಮಕ್ಕಳಿಗೆ ಸಣ್ಣ ಮಕ್ಕಳನ್ನು ಕರ್ಕೊಂಡು ಪೋಷಕರು ಬಂದು ಇಲ್ಲಿ ವಿದ್ಯಾರಂಭ ವಿಶೇಷವಾಗಿ ಆಂಜನೇಯನ ಸನ್ನಿಧಿಯಲ್ಲಿ ಮಾಡುವಂಥದ್ದು ಒಳ್ಳೆಯ ಪದ್ಧತಿ ಅಂತ ಹೇಳುವಂಥದ್ದನ್ನು ದೈವಜ್ಞರ ಚಿಂತನೆಯಲ್ಲಿ ಕಂಡುಕೊಂಡಂಥದ್ದು. ಆ ರೀತಿಯಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಒಳ್ಳೆ ರೀತಿಯಲ್ಲಿ ನಡೀಲಿಕ್ಕೆ ಎಲ್ಲ ಭಕ್ತರ ಸಹಕಾರ ಅತ್ಯಂತ ಅಗತ್ಯ. ಇಲ್ಲಿ ನಡೆಯುವಂಥ ಅನ್ನದಾನ ಇನ್ನಿತರ ಸೇವಾ ಕಾರ್ಯಗಳಿಗೆ ಎಲ್ಲ ಭಕ್ತರು ಕೈಜೋಡಿಸುವಂಥ ಅವಕಾಶಗಳನ್ನು ಇಲ್ಲಿ ಒದಗಿಸಿಕೊಡಲಾಗ್ತದೆ. ಬರುವ ವರ್ಷ ಏಪ್ರಿಲ್ 12ನೇ ತಾರೀಕಿಗೆ ಆಂಜನೇಯ ಕ್ಷೇತ್ರ ಮತ್ತು ಕೋದಂಡರಾಮ ಕ್ಷೇತ್ರ ಎರಡು ಕ್ಷೇತ್ರಗಳಲ್ಲಿ ಏಕಕಾಲದಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಲಿಕ್ಕಿದೆ. ಈ ಬಗ್ಗೆ ಎಲ್ಲ ಒಂದು ಈಗಾಗಲೇ ಒಂದೆರಡು ಸಭೆಗಳನ್ನು ನಡೆಸಿ ಆಗಿದೆ. ಏಪ್ರಿಲ್ 12ರ ಈ ಬ್ರಹ್ಮಕಲಶ ನಮ್ಮ ಕ್ಷೇತ್ರದ ತಂತ್ರಿಗಳಾದ ಕುಂಟಾರು ಬ್ರಹ್ಮಶ್ರೀ ರವೀಶ ತಂತ್ರಿಗಳ ನೇತೃತ್ವದಲ್ಲಿ ಸನ್ಮಾನ್ಯ ಮಾಜಿ ಸಂಸದರು ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂಥ ನಳಿನ್ ಕುಮಾರ್ ಕಟೀಲ್ ಇವರ ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮ ನಡೆಸುವಂತೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿಕೊಂಡಿದ್ದೇವೆ. ಎಲ್ಲ ಭಕ್ತ ಜನರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ಈ ಎಲ್ಲ ಕಾರ್ಯಕ್ರಮದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಭಕ್ತ ಜನರೆಲ್ಲ ಸೇರಿ ಈ ದೇವರ ಕಾರ್ಯದಲ್ಲಿ ತಮ್ಮ ತಮ್ಮ ಕೊಡುಗೆಯೊಟ್ಟಿಗೆ ಕೈ ಜೋಡಿಸುವಂಥ ಕೆಲಸಗಳನ್ನು ನೀವು ಮಾಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತಾ ಕಾರ್ಯಕ್ರಮ ಯಶಸ್ಸಿಗೆ ನಿಮ್ಮೆಲ್ಲರ ಸಹಕಾರವನ್ನು ನಾನು ಯಾವತ್ತೂ ಯಾಚಿಸ್ತಾ ಇರ್ತೇನೆ.
सोच्यत अर्चं तु पुत्रका पुरन्वदृष्टमच्च।